ಅನೇಕ ಕಡೆ ಉಚಿತವಾಗಿ ಭಜನಾ ತರಬೇತಿಯನ್ನ ಮಾಡ್ತಾ ಇದ್ದಾರೆ, ನಡೆಸ್ಕೊಡ್ತಾ ಇದ್ದಾರೆ, ಸತ್ಸಂಗವನ್ನು ನಡೆಸಿಕೊಡ್ತಿದ್ದಾರೆ. ಇವರಿಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿದೆ. ಅವರ ಸತ್ಸಂಗದ ಪರಿಣಾಮದ ಬಗ್ಗೆ ಒಂದೆರಡು ನಿಮಿಷ ಅವರು ಮಾತಾಡ್ಬೇಕು, ನಾವು ಕೇಳ್ಬೇಕಂತ ನಮ್ಮ ಆಸೆ.
ಕೃಷ್ಣಂ ಒಂದೇ ಜಗದ್ಗುರು ಅಂತ, ಕೃಷ್ಣಂ ಒಂದೇ ಜಗದ್ಗುರು, ಇಡೀ ಲೋಕಕ್ಕೆ ಜಗದ್ಗುರುವಾದ ಕೃಷ್ಣನ ಈ ಒಂದು ಗುರು ಪೂರ್ಣೆಯ ಪೂರ್ಣಿಮೆಯ ಪ್ರಯುಕ್ತ ನಾವು ಸಂಸ್ಮರಣೆ ಮಾಡ್ಕೊಂಡಿದೀವಿ. ಆದ್ರೆ ಇತ್ತೀಚಿನ ಕಾಲದಲ್ಲಿ ನಾವು ಗುರು ಅನ್ನೋದನ್ನ ಎಲ್ಲೆಲ್ಲೋ ಪ್ರಯೋಗ ಮಾಡ್ತಾ ಇದೀವಿ, ಎಲ್ಲೆಲ್ಲೋ ಹೇಳ್ತಾ ಇದೀವಿ. ಅಂದ್ರೆ ಒಂದು ಕಳ್ತನ ಹೇಳ್ಕೊಟ್ರೆ ಅವನನ್ನ ಗುರು ಅಂತ ಹೇಳ್ತೀವಿ, ಅಥವಾ ಬೇಡದೇ ಇರೋದು ಏನೋ ಒಂದು ಹೇಳ್ಕೊಟ್ಟಂದ್ರೆ ಅವನನ್ನು ಗುರು ಅಂತ ಹೇಳ್ತೀವಿ. ಯಾವ್ದನ್ನ ಹೇಳ್ಕೊಟ್ರು ನಮ್ಗೆ ವೃತ್ತಿ ಜೀವನದಲ್ಲಿ ಏನೋ ಒಂದು ಆ ಮಾರ್ಗದರ್ಶನ ಮಾಡಿದ್ರೆ ಅವ್ರನ್ನು ನಾವು ಗುರು ಅಂತ ಹೇಳ್ತೀವಿ. ಹೀಗೆ ಎಲ್ಲೆಲ್ಲೋ ನಾವು ಗುರು ಅನ್ನೋ ಪದವನ್ನ ಹೇಳ್ತೀವಿ. ಆದ್ರೆ ಹಿರಿಯರು ಹೇಳ್ತಾರೆ, ವೇದದಿಂದ ಬಂದಂತಹ ವಿದ್ಯೆಯನ್ನ ಯಾರು ಕಲಿಸ್ತಾರೆ, ಯಾರು ನಮ್ಮ ಜೀವನದ ಮೋಕ್ಷಕ್ಕೆ ದಾರಿಯನ್ನ ತೋರಿಸ್ತಾರೆ, ನಮ್ಮ ಜೀವನದ ಸಾರ್ಥಕತೆಗೆ ಮಾರ್ಗದರ್ಶನವನ್ನ ಮಾಡ್ತಾರೆ, ಅವ್ರು ಮಾತ್ರ ಗುರು, ಅಲ್ಲಿ ಮಾತ್ರ ಗುರು ಅಂತ ಹೇಳ್ಬೇಕು ಅನ್ನೋ ಒಂದ್ ಮಾತು. ಅಂತಹ ಗುರುವನ್ನ ನಾವು ಇವತ್ತು ಸ್ಮರಣೆ ಮಾಡ್ಕೊಳ್ತಾ ಇದೀವಿ. ಅದ್ರ ಜೊತೆಗೆ ಇವತ್ತು ಬೆಳಗ್ಗೆಯಿಂದ ನಾವು ಸ್ತೋತ್ರ ಪಠಣ ಮಾಡಿದೀವಿ. ಗುರು ನೇರವಾಗಿ ಬರದೇ ಇದ್ರು ಇಂತಹ ಎಲ್ಲ ಸಜ್ಜನರ ಮಾತೆಯ ಒಳಗಿರುವ ಶಕ್ತಿ ಗುರು ಶಕ್ತಿ. ಅಂತಹ ಒಂದು ಸನ್ಮನಸ್ಸು ಎಲ್ಲರ ಒಂದು ಏಕ ಮನಸ್ಸಿಂದ ಇರೋದ್ರಿಂದ, ನಾವು ಅಂತ ಒಂದು ಸತ್ಸಂಗದಲ್ಲಿ ಇರೋದ್ರಿಂದ ಬೆಳಿಗ್ಗೆಯಿಂದ ಪಠಣ ಮಾಡೋದಕ್ಕಾಯ್ತು. ನಂತರ ಸೌಜನ್ಯದಿಂದ ಅದೇ ಒಂದು ಪ್ರವಚನವನ್ನ ನಾವು ಕೇಳಿದೀವಿ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಜೋಡಣೆ ಮಾಡಿಕೊಂಡಾಗ ಆ ದಿನದಲ್ಲ ಅಲ್ಲದೆ ಯಾವತ್ತೂ ನಮಗೆ ಯಾವೊಂದು ಸಂತೋಷ ಉಳಿಯುತ್ತೆ, ಮನಸ್ಸಲ್ಲಿ ನಿಲ್ಲತ್ತೆ. ಆ ನಾವು ಯಾರ ಬಗ್ಗೆನೂ ಮಾತಾಡದೆ, ಯಾರ ವೈಯಕ್ತಿಕ ವಿಷಯವನ್ನು ಮಾತಾಡದೆ, ಇವತ್ತು ಒಂದು ಒಳ್ಳೆಯ ಪಠಣ, ಸ್ತೋತ್ರ ಪಠಣ, ಒಂದು ಒಳ್ಳೆಯ ಪ್ರವಚನ, ಆ ಮಂಗಳಾರತಿ, ಒಳ್ಳೆ ಕೆಲಸದಲ್ಲಿ ನಾವು ಆಗಿಂದ ತೋರಿಸ್ಕೊಂಡಿದೀವಿ. ಅದೊಂದು ಒಳ್ಳೆಯ ಸಮಯ ಅಂತ ಹೇಳ್ತಾ, ಹಾಗೆ ಗಾಯತ್ರಿ ಸುಂದರ್ ಅವರು ಅಭಿಮಾನದಿಂದ ನನ್ನನ್ನು ಇಲ್ಲಿ ಕರೆದು ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಸೇವೆ ಮಾಡೋದಂತೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಹೇಳ್ತಾ, ನಮ್ಮೆಲ್ಲರ ಮನೆಗಳಲ್ಲೂ ಇಂತಹ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಈ ಥರ ಜೋಡಣೆ ಮಾಡ್ಕೊಳ್ಳೋದಕ್ಕೆ, ಈ ರೀತಿಯ ಕಾರ್ಯಕ್ರಮನ ಜೋಡಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಒಂದು ಆದರ್ಶ ಆಗಿದೆ ಅಂತ ಹೇಳ್ತಾ, ನನಗಿಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಕೃತಜ್ಞತಾಪೂರ್ವಕ ಧನ್ಯವಾದಗಳು.